ದೆಹಲಿಯಲ್ಲಿ ರಾಜ್ಯ ಬಿಜೆಪಿ ರೆಬಲ್ಸ್ಗಳ ಆಟ ಜೋರು. ಹೈಕಮಾಂಡ್ ನಾಯಕರೊಂದಿಗೆ ರೆಬಲ್ಸ್ ಮೀಟಿಂಗ್. ಬಿಎಲ್ ಸಂತೋಷ್ ಭೇಟಿಯಾದ ಕುಮಾರ್ ಬಂಗಾರಪ್ಪ. ಬಿಎಲ್ ಸಂತೋಷ್ ಭೇಟಿಯಾಗಿ ಕುಮಾರ್ ಬಂಗಾರಪ್ಪ ಚರ್ಚೆ ನಡೆಸಿದ್ದಾರೆ. by vijayendra ವಿರುದ್ಧ ಕುಮಾರ್ ಬಂಗಾರಪ್ಪ ದೂರು ನೀಡಿದ್ದಾರೆ. ರಾಜ್ಯಾಧ್ಯಕ್ಷರ ವಿರುದ್ಧ ದೂರಿನ ಸುರಿಮಳೆಗೈದಿದ್ದಾರೆ ಕುಮಾರ್ ಬಂಗಾರಪ್ಪ ಅವರು. ಶೀಘ್ರವೇ ರಾಜ್ಯಾಧ್ಯಕ್ಷರ ಚುನಾವಣೆ ನಡೆಸುವಂತೆ ಆಗ್ರಹಿಸಿದ್ದಾರೆ. ರಾಜ್ಯಾಧ್ಯಕ್ಷರ ಚುನಾವಣೆ ನ್ಯಾಯಯುತವಾಗಿ ನಡೆಯಬೇಕು, ಚುನಾವಣೆ ಮೇಲೆ ಯಾರ ಪ್ರಭಾವವೂ ಬೀಳಬಾರದು ಅಂತೇಳಿ ಮನವಿ ಮಾಡಿದ್ದಾರೆ. ಬಿಎಲ್ ಸಂತೋಷ್ ಬಳಿ ಕುಮಾರ್ ಬಂಗಾರಪ್ಪ ಒತ್ತಾಯ ಮಾಡಿದ್ದಾರೆ. ಕುಮಾರ್ ಬಂಗಾರಪ್ಪಗೆ ಸಂತೋಷ್ ಪಾಸಿಟಿವ್ ರೆಸ್ಪಾನ್ಸ್ ನೀಡಿದ್ದಾರೆ. ಮುಂದಿನ ವಾರ ಎಲ್ಲವೂ ಸರಿಯಾಗುತ್ತೆ ಎಂದಿರೋ ಸಂತೋಷ್. ರಾಜ್ಯ ಬಿಜೆಪಿಯಲ್ಲಿ ಬಣಗಳ ಬಡಿದಾಟ ತೀವ್ರತೆ ಹೇಗಾಗಿದೆ ಅಂದ್ರೆ, ಒಂದೆಡೆ ದೆಹಲಿಯಲ್ಲಿ ರೆಬಲ್ಸ್ ಟೀಮ್ ಬೀಡ್ಬಿಟ್ಟಿದೆ, ಇನ್ನೊಂದೆಡೆ ಕುಮಾರ್ ಬಂಗಾರಪ್ಪ ಇದೀಗ ಬಿಎಲ್ ಸಂತೋಷ್ರನ್ನ ಭೇಟಿ ಮಾಡಿ vijayendra ವಿರುದ್ಧ ದೂರು ನೀಡಿದ್ದಾರೆ. vijayendra ವಿರುದ್ಧ ದೂರಿನ ಸುರಿಮಳೆಗೈದಿದ್ದಾರೆ ಕುಮಾರ್ ಬಂಗಾರಪ್ಪ ಅವರು. ರಾಜ್ಯಾಧ್ಯಕ್ಷರ ಚುನಾವಣೆಯನ್ನು ಅತಿ ಶೀಘ್ರದಲ್ಲೇ ನಡೆಸಬೇಕು ಅಂತೇಳಿ ಮನವಿ ಮಾಡಿದ್ದಾರೆ. ರಾಜ್ಯಾಧ್ಯಕ್ಷರ ಚುನಾವಣೆ ನ್ಯಾಯಯುತವಾಗಿ ನಡೆಯಬೇಕು, ಚುನಾವಣೆ ಮೇಲೆ ಯಾರ ಪ್ರಭಾವವೂ ಬೀಳಬಾರದು ಅಂತೇಳಿ ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿರುವ ಬಿಎಲ್ ಸಂತೋಷ್ ಅವರ ಬಳಿ ಮನವಿ ಮಾಡಿದ್ದಾರೆ ಕುಮಾರ್ ಬಂಗಾರಪ್ಪ. ಇನ್ನು ಕುಮಾರ್ ಬಂಗಾರಪ್ಪ ಅವರ ಒಂದು ಮನವಿಗೆ ಬಿಎಲ್ ಸಂತೋಷ್ ಕೂಡ ಪಾಸಿಟಿವ್ ರೆಸ್ಪಾನ್ಸ್ ನೀಡಿದ್ದಾರೆ ಅಂತೇಳಿ ತಿಳಿದು ಬರ್ತಾ ಇದೆ. ಮುಂದಿನ ವಾರ ಎಲ್ಲವೂ ಸರಿಯಾಗುತ್ತೆ, don't worry ಅಂತೇಳಿ ಬಿಎಲ್ ಸಂತೋಷ್ ಅವರು ಕುಮಾರ್ ಬಂಗಾರಪ್ಪ ಅವರಿಗೆ ಭರವಸೆಯನ್ನು ನೀಡಿದ್ದಾರೆ. ಅತಿ ಶೀಘ್ರದಲ್ಲೇ ನಡೆಸಬೇಕು ಅಂತೇಳಿ ಮನವಿ ಮಾಡಿದ್ದಾರೆ. ರಾಜ್ಯಾಧ್ಯಕ್ಷರ ಚುನಾವಣೆ ನ್ಯಾಯಯುತವಾಗಿ ನಡೆಯಬೇಕು, ಚುನಾವಣೆ ಮೇಲೆ ಯಾರ ಪ್ರಭಾವವೂ ಬೀಳಬಾರದು ಅಂತೇಳಿ ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿರುವ ಬಿಎಲ್ ಸಂತೋಷ್ ಅವರ ಬಳಿ ಮನವಿ ಮಾಡಿದ್ದಾರೆ ಕುಮಾರ್ ಬಂಗಾರಪ್ಪ. ಇನ್ನು ಕುಮಾರ್ ಬಂಗಾರಪ್ಪ ಅವರ ಒಂದು ಮನವಿಗೆ ಬಿಎಲ್ ಸಂತೋಷ್ ಕೂಡ ಪಾಸಿಟಿವ್ ರೆಸ್ಪಾನ್ಸ್ ನೀಡಿದ್ದಾರೆ ಅಂತೇಳಿ ತಿಳಿದು ಬರ್ತಾ ಇದೆ. ಮುಂದಿನ ವಾರ ಎಲ್ಲವೂ ಸರಿಯಾಗುತ್ತೆ, don't worry ಅಂತೇಳಿ ಬಿಎಲ್ ಸಂತೋಷ್ ಅವರು ಕುಮಾರ್ ಬಂಗಾರಪ್ಪ ಅವರಿಗೆ ಭರವಸೆಯನ್ನು ನೀಡಿದ್ದಾರೆ.